ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಎಲ್ಲರಿಗೂ Life at Patikkal Farms YouTube ಚಾನಲ್ಗೆ ಸ್ವಾಗತ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಈ ವರ್ಷ ಹಲಸಿನ ಮರಗಳಿಗೆ ಹಾಗೆಯೇ ಗಿಡಗಳಿಗೆ ಏನೋ ಒಂದು ರೋಗ ತುಂಬಾ ಕಾಣಿಸ್ಕೊತಾ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಹಳೆ ವ್ಲಾಗಲ್ಲಿ 3 ವರ್ಷದ ಗಿಡಕ್ಕೆ ಒಂದು ರೋಗ ಬಂದಿರೋದನ್ನು ತೋರಿಸಿದೆ, ಬಟ್ ಇನ್ನೂ ಅದು ಕ್ಯೂರ್ ಆಗಿಲ್ಲ. ಇವಾಗ ನೋಡಿ, ಇಲ್ಲಿ 15 ವರ್ಷದ ಒಂದು ಮರ ಇದೆ, ಬಟ್ ಇದರಲ್ಲಿ ಅಷ್ಟೊಂದು ಕಾಯಿಗಳು ಬಿಡ್ತಾ ಇರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ರೆಂಬೆ ಕೊಂಬೆಗಳನ್ನೆಲ್ಲ ನಾವು ಕಟ್ ಮಾಡ್ತಾ ಇದ್ವಿ. ಈ ಮರವನ್ನು ಉಳಿಸ್ಕೊಳ್ಳೋದು ಕಷ್ಟ ಅನ್ನಿಸ್ತಿದೆ. ಎಲ್ಲ ಗಂಟುಗಳು ಈ ಥರ ಆಗಿದೆ. ಹಾಗೆಯೇ ಒಂದು ಸೈಡ್ನ ಬೇರುಗಳು ಕೂಡ ಕೊಳ್ತೋಗಿದೆ. ಅಷ್ಟರಲ್ಲಿ ಅಪ್ಪ ಇಲ್ಲಿ ಹಿಪ್ಪಲಿ ಕಡ್ಡಿಗಳನ್ನು ರೆಡಿ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕಲ್ಲಿ ಹಾಕಿ ಗಿಡವನ್ನು ರೆಡಿ ಮಾಡೋದಕ್ಕೆ. ಮಳೆಗಾಲಕ್ಕೆ ಕೆಲವೊಂದು ಗ್ರಾಫ್ಟೆಡ್ ಗಿಡಗಳು ಬೇಕು ಅಂತ ಆರ್ಡರ್ಸ್ ಬಂದಿದೆ, ಅದಕ್ಕೋಸ್ಕರ ಇವಾಗಲೇ ಪ್ರಿಪರೇಷನ್ಸ್ ಮಾಡ್ತಾ ಇರೋದು. ಚೆನ್ನಾಗಿ ಬಲ್ತಿರೋ 3ರಿಂದ 4 ಗಂಟು ಇರುವಷ್ಟು ಉದ್ದದ ಕಡ್ಡಿಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿ ಸಪ್ರೇಟಾಗಿ ಇಡ್ತಾ ಇದ್ದೀವಿ. ಸೊ ಅದನ್ನು ಮಣ್ಣು ತುಂಬಿರೋ ಪ್ಲಾಸ್ಟಿಕ್ಗಳಲ್ಲಿ ಆಮೇಲೆ ನೆಡೋದು. ಈ ಥರ ಬೇಸಿಗೆ ಟೈಮಲ್ಲಿ ಗಿಡಗಳನ್ನು ರೆಡಿ ಮಾಡೋದು ಅಂತ ಹೇಳಿದ್ರೆ ಶೇಡ್ ನೆಟ್ನ ಕೆಳಗಡೆ ನೆರಳಲ್ಲಿ ಅದನ್ನು ಪ್ಲ್ಯಾಂಟ್ ಮಾಡಿ ಆಮೇಲೆ ಬೆಳೆಸಬೇಕಾಗತ್ತೆ. ಡೈರೆಕ್ಟ್ ಬಿಸಿಲಲ್ಲಿ ನಾಟಿ ಮಾಡಿದ್ರೆ ಅದು 2 ದಿನದಲ್ಲಿ ಒಣಗೋಗುತ್ತೆ. ಇವಾಗ ಕಟ್ ಮಾಡಿರೋ ಸ್ಯಾಂಪ್ಲಿಂಗ್ಸ್ಗಳನ್ನು ನಾಟಿ ಮಾಡಾಯಿತು. ಪ್ಲಾಸ್ಟಿಕಲ್ಲಿ ಮಣ್ಣು ತುಂಬಿ ಮೊದಲು ಇಟ್ಟಿದ್ವಿ, ಇನ್ನು ಇಷ್ಟೊಂದು ಬಾಕಿ ಇದೆ ನೋಡಿ. ಇವಾಗ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಅದಕ್ಕೋಸ್ಕರ ಪಿಟೂನಿಯಾ ಪ್ಲ್ಯಾಂಟನ್ನು ತಂದು ಇಲ್ಲಿ ನರ್ಸರಿನಲ್ಲಿ ಹಾಕಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಟೆರೇಸಲ್ಲಿ ಬಿಸಿಲಿನ ಶಾಖಕ್ಕೆ ಅದು ನೀರಿದ್ರೂ ಕೂಡ ಒಣಗೋಗ್ತಾ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ಸೀಸನ್ಗೆ ಗಿಡವನ್ನಾದರೂ ಉಳಿಸೋಣ ಅಂತ ಇಲ್ಲಿ ತಂದು ಹಾಕಿದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ತೋಟಕ್ಕೆ NPK ಫರ್ಟಿಲೈಸರನ್ನು ಮ್ಯಾನುವಲ್ ಆಗಿ ಮಿಕ್ಸ್ ಮಾಡಿ ಹಾಕಿದ್ವಿ ಅಂತ. ಸೊ ಸ್ಪ್ರಿಂಕ್ಲರ್ ಕೂಡ 2 ಗಂಟೆಗಳ ಕಾಲ ಹಾಕಿದ್ವಿ, ಬಟ್ ತೋಟದ ಸೈಡಲ್ಲೆಲ್ಲ ಸ್ಪ್ರಿಂಕ್ಲರ್ ಸರಿಯಾಗಿ ನೀರು ಬೀಳೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಸಲ ಪೈಪಲ್ಲಿ ನೀರು ಹಿಡಿದು ಫರ್ಟಿಲೈಸರ್ ಕರಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಬೇಕಾಗತ್ತೆ. ನಮ್ಮ ತೋಟಕ್ಕೆ ಸ್ಪ್ರಿಂಕ್ಲರನ್ನು ಅಪರೂಪಕ್ಕೆ ಹಾಕ್ತೀವಿ, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಡ್ಯಾಮೇಜ್ಗಳು ಹಾಗೆಯೇ ಲೀಕೇಜ್ಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆಯೇ ನೋಡಿ, ಇಲ್ಲಿ ಒಂದು ಲೀಕೇಜ್ ಕಾಣಿಸ್ಕೊಂಡಿತ್ತು, ಅದನ್ನು ಡಿಗ್ ಮಾಡಿ ತೆಗೆಯುವಷ್ಟು ಜಾಗ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಅಪ್ಪ ಒಂದು ಪ್ಲ್ಯಾನ್ ಮಾಡಿದ್ರು. ಇಲ್ಲಿ ಪೈಪ್ಗಳು ಮಣ್ಣಿಂದ 1-1.5 ಫೀಟ್ ಅಡಿಯಲ್ಲಿ ಇದ್ದರೆ ತುಂಬಾ ಕಷ್ಟ ಆಗುತ್ತೆ ಈ ಥರ ಡ್ಯಾಮೇಜ್ ಆಗಿರೋದನ್ನೆಲ್ಲ ಸರಿ ಮಾಡೋದಕ್ಕೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಒಂದು ಪೈಪ್ ಡ್ಯಾಮೇಜ್ ಆಗಿ ಕಟ್ಟಾಗಿದೆ. 1 ಇಂಚಿನ PVC pipe damage ಆಗಿರೋದು. ಅದಕ್ಕೋಸ್ಕರ 1 ಇಂಚಿನ PVC ಪೈಪನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಒಳಗಡೆ ಹೋಗೋ ಥರ ಫ್ರೀಯಾಗಿ ಮೂವ್ ಆಗೋ ಥರ ಮಾಡಿಬಿಟ್ಟು ಗಮ್ ಹಾಕಿ ಈ ಥರ ಸ್ಲೈಡ್ ಮಾಡಿದ್ರೆ ಮುಗಿದೋಯ್ತು. ಈ ಥರ ಡ್ಯಾಮೇಜ್ ಆಗಿರೋ ಪೈಪ್ಗಳನ್ನು ಈಸಿಯಾಗಿ ಫಿಕ್ಸ್ ಮಾಡ್ಬೋದು.
ಈ ಥರ ಚಿಕ್ಕ ಪುಟ್ಟ ಸೊಲ್ಯೂಷನ್ಗಳನ್ನು ನಾವೇ ಕಂಡುಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ತೋಟ ಮಧ್ಯದಿಂದ ಅಂಗಡಿಗೆ ಓಡ್ಕೊಂಡು ಹೋಗಬೇಕು ಬೇಕಾಗಿರೋ ಸಾಮಗ್ರಿಗಳನ್ನು ತಗೊಂಬರೋದಕ್ಕೆ. ತೋಟಕ್ಕೆ ಬರ್ತಾ ಅಗ್ರೋ ಕಾರ್ಟನ್ನು ತಗೊಂಬಂದಿದ್ದೆ. ಇವಾಗ ರಿಟರ್ನ್ ಹೋಗ್ತಾ ಕಟ್ಟಿಗೆಗಳನ್ನು ಲೋಡ್ ಮಾಡಿ ಅದನ್ನು ಮನೆಗೆ ಸಾಗಿಸ್ಬೇಕು. ಹಾಗೆಯೇ ಒಂದು ಫಂಕ್ಷನ್ ಕೂಡ ಇತ್ತು ಅಟೆಂಡ್ ಮಾಡೋದಕ್ಕೆ. ಮಧ್ಯಾಹ್ನ 12 ಗಂಟೆ ಆಗ್ತಿದ್ದಂಗೆ ಹೋದೆ. ರಿಟರ್ನ್ ಬಂದು ಇವಾಗ ಮಧ್ಯಾಹ್ನ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಏನೆಲ್ಲ ವಿಷಯಗಳಿದೆ ನೋಡ್ಕೊಂಬರೋಣ. ಹೆಚ್ಚಾಗಿ ನಮ್ಮ ತೋಟಕ್ಕೆ ಮಳೆಗಾಲದಲ್ಲಿ ಎರಡು ರೀತಿಯ ಸಾವಯವ ಗೊಬ್ಬರವನ್ನು ಕೊಡ್ತೀವಿ. ಅದಕ್ಕೋಸ್ಕರ ಇವಾಗ ಹರಳಿಂಡಿಯನ್ನು ತರಿಸಿದ್ದೀವಿ. ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಆದರೆ ಸ್ವಲ್ಪ ರೀಸನೇಬಲ್ ಪ್ರೈಸಲ್ಲಿ ಇರುತ್ತೆ. ಮಳೆಗಾಲ ಸ್ಟಾರ್ಟ್ ಆದಮೇಲೆ ಡಿಮಾಂಡ್ ಕೂಡ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಪ್ರೈಸಿಂಗ್ ಕೂಡ ಜಾಸ್ತಿ ಆಗುತ್ತೆ. ಇವಾಗಿನ ರೇಟ್ ಬಂದುಬಿಟ್ಟು 40 kg bag 800 ರೂಪಾಯಿ ಇದೆ. ಮಳೆಗಾಲ ಸ್ಟಾರ್ಟ್ ಆದಮೇಲೆ ಅದು 900 ಹತ್ರ ಹತ್ರ ಹೋಗ್ಬಿಡುತ್ತೆ. ಒಂದು ಮಾಹಿತಿಯನ್ನು ಶೇರ್ ಮಾಡೋದಿತ್ತು, ಅದಕ್ಕೋಸ್ಕರ ಕಳೆದ ಮಾರ್ಚ್ ತಿಂಗಳ ವಿಡಿಯೋವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳಲ್ಲಿ ಬಿಸಿಲಂತೂ ತುಂಬಾ ಜಾಸ್ತಿ ಇರುತ್ತೆ. ಪ್ರತಿಯೊಬ್ಬರು ಅಷ್ಟೇ ನೀರು ಹಾಯಿಸೋದ್ರಲ್ಲೇ ಬ್ಯುಸಿ ಆಗಿಬಿಡ್ತಾರೆ ತೋಟಕ್ಕೆ. ಬಟ್ ಅದ್ರ ಜೊತೆ ಕೆಲವೊಂದು ಅಬ್ಸರ್ವೇಷನ್ಗಳನ್ನು ನಾವು ಮಾಡ್ತಾನೇ ಇರಬೇಕು. ಇಷ್ಟೊಂದು ಬಿಸಿಲಿರುವಾಗ ಸೋಗೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಬಟ್ ಅದು ಯಾವ ರೀಸನ್ನಿಂದ ಅಂತ ನಾವು ಕಂಡು ಹಿಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿಬಿಡುತ್ತೆ ಈ ಸ್ಟೇಜಲ್ಲಿ. ನೀವು ಇವಾಗ ಇಲ್ಲಿ ನೋಡ್ತಾ ಇರೋದು ಮಾರ್ಚ್ ಮೊದಲ ವಾರದ ವಿಡಿಯೋ. ಸೋಗೆಗಳೆಲ್ಲ ಹಳದಿ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ನೀರು ಬೀಳ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಒಂದು ಸೈಡಿಂದ ಬರ್ತಾ ಇದ್ದೆ. ಈ ಗಿಡವನ್ನು ನೋಡಬೇಕಾದ್ರೆ ನೋಡಿ, ಮೊದಲು ಬಿಟ್ಟಿರೋ ಸೋಗೆ ಮೊದಲು ಹಣ್ಣಾಗಿ ಬೀಳಬೇಕು. ಬಟ್ ಇಲ್ಲಿ ನೆಕ್ಸ್ಟ್ ಬಿಟ್ಟಿರೋ ಸೋಗೆ ಹಳದಿ ಬಣ್ಣಕ್ಕೆ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಏನಕ್ಕೆ ಅಂತ ಸೋಗೆಯನ್ನು ನೋಡಿದಾಗ ಇದರಲ್ಲಿ ಕಂಡು ಬಂದಿದ್ದು ಒಂದು ಕೀಟದ ಬಾಧೆ. ಇದು ತುಂಬಾ ಡೇಂಜರಸ್ ಅಂತಲೇ ಹೇಳ್ಬೋದು. ತುಂಬ ಅರ್ಲಿ ಸ್ಟೇಜಲ್ಲಿ ನೀವು ಡಿಟೆಕ್ಟ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಕೀಟಗಳು ಸೋಗೆಯ ಅಡಿಭಾಗದಲ್ಲಿ ಮಾತ್ರ ಅದು ಕೂತ್ಕೊಂಡ್ಬಿಡುತ್ತೆ. ನೋಡಿ, ಬೆರಳಲ್ಲಿ ಈ ಥರ ರಬ್ ಮಾಡಿದಾಗ ಅದು ಕೈಗೆ ಅಂಟ್ಕೊಂಡ್ಬಿಡುತ್ತೆ. ಇದು ಬಿಳಿ ಹಾಗೆಯೇ ಕೆಂಪು ಬಣ್ಣದಲ್ಲಿ ಎರಡು ಜಾತಿಯಲ್ಲಿ ಇರುತ್ತೆ. ಇದಕ್ಕೆ ಮೈಟ್ಸ್ ಅಂತ ಹೇಳ್ತಾರೆ. ಈ ಮೈಟ್ಸ್ ಕೀಟದ ಬಾಧೆ ಚಿಕ್ಕ ಗಿಡಗಳಿಗೂ ಬರುತ್ತೆ, ದೊಡ್ಡ ಮರಗಳಿಗೂ ಬರುತ್ತೆ. ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ. ಬಟ್ ಜಾಸ್ತಿಯಾಗಿ ಬರೋದು ಬಿಸಿಲು ಜಾಸ್ತಿ ಇರೋ ಜಾಗದಲ್ಲಿ ಮಾತ್ರ. ಯಾವ ಥರ ಅಂದರೆ ಕರಾವಳಿಯಲ್ಲಂತೂ ಲೆವೆಲ್ ಜಾಗ ಅಂತ ಇಲ್ಲ, ಗುಡ್ಡಗಾಡು ಪ್ರದೇಶಗಳೆಲ್ಲ ಇರುತ್ತಲ್ವ. ಇಡೀ ದಿನ ಬಿಸಿಲಿದ್ದಾಗ ಯಾವ ಸೈಡಿನ ತೋಟಕ್ಕೆ ಫುಲ್ ಮಾರ್ನಿಂಗಿಂದ ಸಂಜೆ ತನಕ ಬಿಸಿಲು ಬೀಳುತ್ತೆ ಅಂಥ ಜಾಗದಲ್ಲಿ ಮೈಟ್ ಕೀಟಗಳ ಬಾಧೆ ಮೊದಲಿಗೆ ಸ್ಟಾರ್ಟ್ ಆಗುತ್ತೆ. ಮೈಟ್ಸ್ ಕೀಟದ ಅಟ್ಯಾಕ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು ಅಂತಾದರೆ ಸೋಗೆಯ ಅಡಿಭಾಗವನ್ನು ಈ ಥರ ಚೆಕ್ ಮಾಡಬೇಕಾಗುತ್ತೆ. ನೋಡಿ, ಹತ್ತಿರದಿಂದ ನೋಡುವಾಗ ಈ ಥರ ಧೂಳಿನ ಕಣಗಳ ಥರ ಅಥವಾ ಮಂಜಿನ ಥರ ಅದು ಕಾಣಿಸುತ್ತೆ, ವೈಟ್ ವೈಟ್ ಪ್ಯಾಚಸ್ ಥರ ಕಾಣಿಸುತ್ತೆ. ಅದನ್ನು ಕೈಯಲ್ಲಿ ರಬ್ ಮಾಡಿದಾಗ ಅದು ಕೈಗೆ ಅಂಟ್ಕೊಂಡ್ಬಿಡುತ್ತೆ. ಸೊ ಈ ಥರ ಸೋಗೆಯಲ್ಲಿ ಕಂಡು ಬಂದರೆ ಅದು ಖಂಡಿತವಾಗ್ಲೂ ಮೈಟ್ಸ್ ಅಂತ ನಾವು ಕನ್ಫರ್ಮ್ ಮಾಡ್ಬೋದು. ಈ ಮೈಟ್ಸ್ ಕೀಟದ ಬಾಧೆ ಅಂತೂ ಬೇಸಿಗೆ ಕಾಲದಲ್ಲಿ ಮಾತ್ರ ಇರುತ್ತೆ. ಒಂದೆರಡು ಮಳೆ ಚೆನ್ನಾಗಿ ಬಂದ ಮೇಲೆ ತಂತಾನೇ ಅದು ಕಡಿಮೆ ಆಗಿಬಿಡುತ್ತೆ. ಜಾಸ್ತಿ ಮರಗಳಲ್ಲಿ ಕಾಣಿಸ್ಕೊಂಡಿದೆ ಅಂತ ಆದರೆ ಮಳೆ ಬರೋ ತನಕ ವೇಟ್ ಮಾಡೋದಕ್ಕಾಗಲ್ಲ, ಇನ್ನೂ 2-3 ತಿಂಗಳು ಇರುತ್ತಲ್ವ, ಅದಕ್ಕೋಸ್ಕರ ಈ ಮೈಟ್ಸ್ ರೋಗವನ್ನು 100% ಆಗಿ ಕಂಟ್ರೋಲ್ ಮಾಡಬೇಕು ಅಂತಾದರೆ ರೆಕಮೆಂಡೆಡ್ ಒಂದೇ ಸ್ಪ್ರೇ ಇರೋದು. ಅದು ಏನು ಅಂತ ಹೇಳಿದ್ರೆ ವೆಟೇಬಲ್ ಸಲ್ಫರ್ ಅಂತ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಸೊ ಅದನ್ನು ಸ್ಪ್ರೇ ಮಾಡಿದ್ರೆ ಖಂಡಿತವಾಗ್ಲೂ ಮೈಟ್ಸ್ ಕಂಟ್ರೋಲ್ಗೆ ಬರುತ್ತೆ.
200 ಲೀಟರ್ನ ಬ್ಯಾರಲ್ಗೆ ಅರ್ಧ ಕೆಜಿ ಆಗುವಷ್ಟು ವೆಟೇಬಲ್ ಸಲ್ಫರ್ ಪೌಡರ್ ಹಾಗೆಯೇ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು 1/4 ಲೀಟರ್ ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ವೆಟೇಬಲ್ ಸಲ್ಫರನ್ನು ಸ್ಪ್ರೇ ಮಾಡುವಾಗ ಮೈಟ್ಸ್ ರೋಗ ಬಂದಿರೋ ಸೋಗೆಯ ಅಡಿಭಾಗಕ್ಕೆ ಹಿಡಿಬೇಕು. ಮೇಲ್ಗಡೆಗೆ ಹಿಡಿದ್ರೆ ಸ್ವಲ್ಪನೂ ಪ್ರಯೋಜನ ಇಲ್ಲ. ಅಡಿಭಾಗಕ್ಕೆ ಎಲ್ಲಿ ಕೀಟಗಳು ಕಾಣಿಸ್ಕೊಳ್ಳುತ್ತೆ, ಸೊ ಆ ಜಾಗದಲ್ಲಿ ಕರೆಕ್ಟಾಗಿ ಸ್ಪ್ರೇ ಮಾಡಬೇಕಾಗುತ್ತೆ. ವೆಟೇಬಲ್ ಸಲ್ಫರನ್ನು ಸ್ಪ್ರೇ ಮಾಡಿ ಈ ವಿಡಿಯೋ ಮಾಡ್ತಾ ಇರೋ ದಿನಕ್ಕೆ 25 ದಿನಗಳು ಕಳೀತು. ಸೊ ಇವಾಗ ರಿಸಲ್ಟ್ ಯಾವ ಥರ ಇದೆ ಅಂತ ತೋರಿಸೋಣ ಅಂತ ಇವಾಗ ಹೋಗ್ತಾ ಇರೋದು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ವೆಟೇಬಲ್ ಸಲ್ಫರನ್ನು ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ಈ ಸೋಗೆಯನ್ನು ತೋರಿಸಿದ್ದೆ. ಸೊ ಇವಾಗ ಕೂಡ ಅದನ್ನೇ ತೋರಿಸ್ತಾ ಇದ್ದೀನಿ ಯಾವ ಥರ ರಿಸಲ್ಟ್ ಇದೆ ಅಂತ. ಸಲ್ಫರ್ನ ಒಂದು ಸ್ಪ್ರೇಯಿಂದನೇ ಮೈಟ್ಸ್ ಕೀಟವನ್ನು ಕಂಟ್ರೋಲ್ ಮಾಡ್ಬೋದು, ಸ್ಪ್ರೆಡ್ ಆಗೋದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಬಟ್ ಆಲ್ರೆಡಿ ಎಫೆಕ್ಟ್ ಆಗಿದ್ದರೆ ಆ ಸೋಗೆ ತಿರ್ಗಾ ಗ್ರೀನ್ ಆಗಲ್ಲ. ಈ ಸೋಗೆಗೆ ಮೈಟ್ಸ್ ಅಟ್ಯಾಕ್ ಆಗಿತ್ತು, ಬಟ್ ಇವಾಗ ನೋಡಿ ಯಾವುದೇ ಆ್ಯಕ್ಟಿವ್ ಮೈಟ್ಸ್ಗಳು ಕಾಣಿಸ್ತಾ ಇಲ್ಲ ಸ್ಪ್ರೇ ಮಾಡಿದ ನಂತರ. ಮೈಟ್ಸ್ ಕೀಟದ ಬಾಧೆ ಅಡಿಕೆ ಕೃಷಿಯಲ್ಲಿ ಹೊಸದೇನೂ ಅಲ್ಲ. ಬೇಸಿಗೆ ಮಳೆಯ ಕೊರತೆ ಇರುವ ವರ್ಷ ಅಂತೂ ಮೈಟ್ಸ್ ಕೀಟ ಕೆಲವೊಂದು ಮರಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನು ನಾವು ಕರೆಕ್ಟಾಗಿ ಡಿಟೆಕ್ಟ್ ಮಾಡೋದು ನಮ್ಮ ಕೆಲಸ ಆಗಿರುತ್ತೆ. ಮೈಟ್ಸ್ ಕಂಟ್ರೋಲ್ಗೆ ಬಂದಿದೆ ಅಂತಾದರೆ ನೆಕ್ಸ್ಟ್ ಬರುವ ಸೋಗೆ ಇರುತ್ತಲ್ವ, ಸೊ ಅದು ಗ್ರೀನಾಗಿ ಕ್ಲೀನಾಗಿ ಇರುತ್ತೆ. ಆವಾಗ ಮೈಟ್ಸ್ ಕಂಟ್ರೋಲ್ಗೆ ಬಂದಿದೆ ಅಂತ ಕನ್ಫರ್ಮ್ ಮಾಡ್ಬೋದು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ವೈಫ್ ಬೇರೆ ತಾಯಿ ಮನೆಗೆ ಹೋಗಿದ್ಲು. ನೈಟ್ ಟೈಮಲ್ಲಿ ಏನಾದರೂ ತಿನ್ನೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಫ್ರಿಜ್ಜಲ್ಲಿ ಕ್ಯಾಪ್ಸಿಕಮ್ ಇರೋದು ಕಾಣಿಸ್ತು. ಅದಕ್ಕೋಸ್ಕರ ಪಕೋಡ ಮಾಡೋಣ ಅಂತ ಇವಾಗ ಕ್ಯಾಪ್ಸಿಕಮ್ ಪಕೋಡ ಮಾಡ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಬಂದಿತ್ತು. ಇದನ್ನು ತಿಂದ್ಬಿಟ್ಟು ಇವತ್ತಿನ ವ್ಲಾಗನ್ನು ಹಾಗೆಯೇ ಡೇಯನ್ನು ಕೂಡ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋ ವಿಷಯಗಳು ನಿಮಗೆಲ್ಲ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.